Chikkodi
ಜಿಲ್ಲೆಗಾಗಿ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹೋರಾಟ. ಈ ಹೋರಾಟದ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಮಾ ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರಿಗೆ ಸ್ವಾಗತ, ಸುಸ್ವಾಗತ. ಇಲ್ಲಿ ಆಸನದ ಮೇಲೆ ಇರುವ ಹೋರಾಟಗಾರರಿಗೆ ಸ್ವಾಗತ, ಸುಸ್ವಾಗತ. ಈಗ ಕ- ಕೇಂದ್ರದಿಂದ ಒಂದು ಈಗಾಗಲೇ ಆದೇಶ ಬಂದೈತಿ, ತಮಗೆಲ್ಲ ಗೊತ್ತಿದ್ದ ವಿಷಯ. ಅವ್ರು ಏನಂತಾರೋ, ನೀವು ಯಾವುದೇ ತಾಲೂಕಾಗಳು ಹೊಸದು ಮಾಡೋದಾಗಲಿ, ಜಿಲ್ಲಾ ಹೊಸದು ಮಾಡೋದಾಗಲಿ ಅಥವಾ ಗಡಿ ಬದಲಾವಣೆ ಮಾಡೋದಿತ್ತಂದ್ರೆ ನೀವು ಮೂವತ್ತೊಂದು ಡಿಸೆಂಬರ್ ಒಳಗೆ ನೀವು ಮಾಡಬೇಕು, ಮುಂದೆ ನಿಮ್ಗೆ ಅವಕಾಶ ಇಲ್ಲ ಅಂತೇಳಿ ಸ್ಪಷ್ಟವಾಗಿ ಅವರೇ ನಿರ್ದೇಶನ ಕೊಟ್ಟಿದ್ದಾರೆ. ಆ ನಿರ್ದೇಶನ ಪ್ರಕಾರ ನಮ್ಮದು Chikkodi ಜಿಲ್ಲೆ belagavi ಜಿಲ್ಲೆ ವಿಭಜನೆ ಆಗಿ ಯಾ- ಯಾವುದಾದ್ರು ಹೆಚ್ಚಿನ Chikkodi ಹಾಗೂ ಇತರ ಯಾವುದಾದ್ರು ಜಿಲ್ಲೆಗಳನ್ನು ಮಾಡಬೇಕಾದ್ರೆ ಮೂವತ್ತೊಂದು ಡಿಸೆಂಬರ್ ಒಳಗೆ ಸರ್ಕಾರ ಮಾಡಬೇಕು. ಈಗ ನಾವು ಇಪ್ಪತ್ತೈದು ವರ್ಷದಿಂದ ಎಷ್ಟೋ ಸರ್ಕಾರಗಳು ಬಂದಾದ್ರೂ ಪ್ರತಿಯೊಬ್ಬರು ನಮ್ಮ ಸರ್ಕಾರ ಬಂದ್ರೆ ಮಾಡ್ತೀವಿ, ನಮ್ಮ ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ಕಾಂಗ್ರೆಸ್ ಸರ್ಕಾರದವನೈತಿ, ನುಡಿದಂತೆ ನಡೆದ ಸರ್ಕಾರ, ನಾವು ಮಾಡೇ ಮಾಡ್ತೀವಿ ಅಂತ ಎಲ್ಲರೂ ಯಾರೂ ವಿರುದ್ಧ ಮಾಡಲಿಲ್ಲ. ಅಂದ್ರೆ ಇಲ್ಲಿ ಎಲ್ಲ ಸ್ಥಳೀಯ ಪ- ಜನಪ್ರತಿನಿಧಿಗಳಾಗಲಿ ಅಥವಾ ಮುಖ್ಯಮಂತ್ರಿಗಳಾಗಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಜಿಲ್ಲೆ ಮಾಡ್ತೀವಿ ಅಂತೇಳಿ. ಆದ್ರೆ ಇನ್ನೂ ತನಕ ಏನು ಜಿಲ್ಲೆ ಮಾಡಾಕ್ತಾ ಇಲ್ಲ. ಆದ್ರೆ ಈಗ ಮೂವತ್ತೊಂದು ತಾರೀಕು ಡೆಡ್ಲೈನ್ ಇದ್ದ ಕಾರಣ ಮೂವತ್ತೊಂದು ಡಿಸೆಂಬರ್ ಒಳಗಾಗಿ Chikkodi ಜಿಲ್ಲಾ ಅವ್ರ ಘೋಷಣೆ ಯಾವುದೇ ಪರಿಸ್ಥಿತಿಯೊಳಗೆ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ಇವರು ನುಡಿದಂತೆ ನಡೆದ ಸರ್ಕಾರ ಅಲ್ಲ ಅಂತ ತಿಳ್ಕೊತೀವಿ. ಮತ್ತು ಎಲ್ಲ ಪಕ್ಷದವರಂತೆ ಸುಳ್ಳು ಹೇಳೋ ಸರ್ಕಾರದವ್ರಿಗೆ ನಾವು ಸ್ಪಷ್ಟ ಹೇಳ್ತೀವಿ. ಮತ್ತು ಮೂವತ್ತೊಂದರೊಳಗೆ ಇವ್ರು ಮಾಡಲಿಲ್ಲ ಅಂತಂದ್ರೆ ನಮ್ಗೆ ಆ, ಮೋಸ, ದ್ರೋಹ ಮಾಡಿದಂಗೆ ಆಗ್ತೈತಿ. ಈ belagavi ಜಿಲ್ಲೆ ಜನರಿಗೆ ದ್ರೋಹ ಮಾಡಿದಂಗೆ ಆಗ್ತೈತಿ. ಕೂಡಲೇ ಏನೈತಿ ಮೂವತ್ತೊಂದು ತಾರೀಕು ಸರ್ಕಾರದ ಏನೈತಿ ಘೋಷಣೆ ಮಾಡಿ ಮುಂದಿನ ಪ್ರೊಸೀಜರ್ ಅಂತ ಆಮೇಲೆ ಮಾಡ್ಕೊಳ್ಳಿ. ಆದ್ರೆ ಕೇಂದ್ರ ಸರ್ಕಾರ ಆದೇಶ ಇದ್ದ ಕಾರಣ ಕೂಡಲೇ ಘೋಷಣೆ ಮಾಡಬೇಕು. ಘೋಷಣೆ ಮಾಡಿದ್ರೆ ಮುಂದೆ ಎಷ್ಟು ದಶಕಗಳ ತನಕ ಪೆಂಡಿಂಗ್ ಹೇಳಕ್ ಬರೋದಿಲ್ಲ. ಅದಕ್ಕೆ ಈಗ ಮೂರು ದಶಕಗಳಂತೂ ನಮ್ದು ಹೋರಾಟ ಆಗೈತಿ. ಅದು ಕೂಡಲೇ ಅಂತ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಂತೆ Chikkodiಯನ್ನ ಪ್ರತ್ಯೇಕ ಜಿಲ್ಲೆ ಮಾಡ್ಬೇಕಂತೇಳಿ ತಮ್ಮ ಎಲ್ಲರ ವಾಹಿನಿ ಮುಖಾಂತರ ಹಾಗೂ ಪತ್ರಿಕೆ ಮುಖಾಂತರ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ತೀವಿ.